ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನಿವತ್ತು ನಿಮಗೆ ಸಿಂಪಲಾಗಿ ಚಿಕ್ಕಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ಬೇಕಂತಿದ್ದೀನಿ. ಸಿಂಪಲಾಗಿ ಮಾಡ್ಕೋಬೋದು, ತಿನ್ಕೊಂಬಿಡ್ಬೋದು. ಜಸ್ಟ್ ಟೆನ್ ಮಿನಿಟ್ಸಲ್ಲಿ ನಿಮ್ಮ ಚಿಕ್ಕಿ ರೆಡಿ ಆಗುತ್ತೆ. ಒಂದೊಂದು ಕಡೆಗೆಲ್ಲ ಒಂದೊಂದು ಥರ ಕರೀತಾರೆ ಇದನ್ನು. ಕೆಲವು ಕಡೆಗೆಲ್ಲ ಚಿಕ್ಕಿ ಅಂತಾರೆ, ಕೆಲವು ಕಡೆಗೆ ಶೇಂಗಾ ಚಾಕ್ಲೇಟ್ ಅಂತಾರೆ. ನಮ್ಮ ಸೈಡೆಲ್ಲ ಶೇಂಗಾ ಚಾಕ್ಲೇಟೇ ಅಂತ ಇದ್ದಿದ್ದು, ನಾವು ಚಿಕ್ಕವರಿದ್ದಾಗಿಂದನೂ ಅದೇ ಥರನೇ ಅಂತ ಇದ್ದಿದ್ದು ನಾವು ಸಹ. ಮತ್ತು ಇನ್ನು ಕೆಲವು ಕಡೆಗೆಲ್ಲನೂ ಇದು ಕಡಲೆ ಮಿಠಾಯಿ, ಶೇಂಗಾ ಮಿಠಾಯಿ ಅಂತ ಸಹ ಕರೀತಾರೆ. ನಿಮ್ಮ ಕಡೆಗೆ ಏನು ಕರೀತಾರೆ ಕಾಮೆಂಟ್ ಹಾಕಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ಹಾಗೇನೇ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತು ನಾನಿವಾಗ ನಿಮಗೆ ಇದನ್ನು ಯಾವ ರೀತಿ ಮಾಡೋದಂತ ಸಹ ತೋರಿಸ್ಕೊಡ್ತೀನಿ. ತುಂಬ ಸಿಂಪಲಾಗೇ ಮಾಡ್ಬೋದು, ಪಟ್ ಪಟ್ ಅಂತ ಆಗೋಗ್ಬಿಡತ್ತೆ. ಇದನ್ನು ಚಿಕ್ಕವರಿಂದ ಹಿಡಿದು ದೊಡ್ಡೋರವರೆಗೂ ತುಂಬ ಇಷ್ಟಪಟ್ಬಿಟ್ಟೇ ತಿಂತಾರೆ. ಇದನ್ನು ಮಿಕ್ಸಿ ಮಾಡಿಬಿಟ್ಟಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಫುಲ್ ಹಂಗೇನೇ ಶೇಂಗಾ ಬೀಜನ ಇದು ಮಾಡ್ಕೊಂಡ್ಬಿಟ್ಟಾದ್ರೂ ಮಾಡ್ಬೋದು, ಹುರಿದ್ಬಿಟ್ಟು ಹಾಗೇನೇ. ಬಟ್ ನಾನು ಇದನ್ನು ಮಿಕ್ಸಿ ಮಾಡಿಬಿಟ್ಟು ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಸ್ವಲ್ಪ ನಾನು ಮಾಡಿರೋದು ದಪ್ಪನೇ ಇದೆ, ಇನ್ನೊಂಚೂರು ತೆಳುವಾಗಬೇಕಿತ್ತು. ನೀವು ಮಾಡಿ, ನಿಮ್ಗೆ ಎಷ್ಟು ಸದಿನ ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ಮಾಡಿರೋದು ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ನಾನು ಇದಕ್ಕೆ ತೊಗೊಂಡಿದ್ದೀನಿ ಶೇಂಗಾ ಬೀಜ, ಅದನ್ನು ಒಂದು ಬಾಣಲಿಗೆ ಹಾಕಿ ಹುರ್ಕೊಂಡಿದ್ದೀನಿ, ಜಾಸ್ತಿ ಅಲ್ಲ.
ಒಂದು ಮುಕ್ಕಾಲು ಬೌಲಷ್ಟು ತೊಗೋಬೇಕು, ಚಲೋ ಹೊತ್ತಲ್ಲಿ ಹುರ್ಕೊಳ್ಳಿ.
ತೋರಿಸ್ತಾ ಇದ್ದೀನಲ್ಲ, ಇದನ್ನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ನೆಕ್ಸ್ಟ್ ಹೇಳ್ತೀನಿ ಅದನ್ನು. ಇವಾಗ ಇದನ್ನು ಒಂದು ಮರದಲ್ಲಿ ಹಾಕ್ಕೊಂಡ್ಬಿಟ್ಟು ಈ ರೀತಿ ಎಲ್ಲ ಸಿಪ್ಪೆ ತೊಗೊಂಡ್ಬಿಡ್ಬೇಕು. ಇವಾಗ ತೆಗಿತಾ ಇದ್ರಲ್ಲ, ಆ ರೀತಿ ಎಲ್ಲ ಸಿಪ್ಪೆ ನೀಟಾಗಿ ತೊಗೊಂಡ್ಬಿಡ್ಬೇಕು. ಸ್ವಲ್ಪ ಹೊತ್ತು ಬಿಟ್ಟರೆ ಅದೇ ತಣ್ಣಗಾಗಿರುತ್ತಲ್ಲ, ಸಿಪ್ಪೆ ತನ್ನಾಟಿಗೆ ತಾನೇ ಹಿಂಗೊಂಚೂರು ಅಂದರೆ ಸಾಕು, ಬಂದುಬಿಡತ್ತೆ. ನೆಕ್ಸ್ಟ್ ನಾನು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಮಾಡ್ಕೊತೀನಿ.
ಮಿಕ್ಸಿ
ಇವಾಗ ಇಷ್ಟು ಇದ್ದರೆ ಸಾಕು, ಜಾಸ್ತಿ ನುಣ್ಣಗೇನಿಲ್ಲ, ಸ್ವಲ್ಪ ಲೈಟಾಗಿ ತರಿ ತರಿಯಾಗೇ ಇರಬೇಕು ಶೇಂಗಾ ಚಾಕ್ಲೇಟ್ಗೆಲ್ಲ. ಹಾಗಾಗಿಬಿಟ್ಟು ಇಷ್ಟಿದ್ರೆ ಸಾಕು. ನೆಕ್ಸ್ಟ್ ನಾನು ಆವಾಗಲೇ ತೋರಿಸಿನಲ್ಲ, ಅದೇ ಬೌಲಲ್ಲೇ ಅರ್ಧ ಬೌಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದರಲ್ಲೂ ಸ್ವಲ್ಪ ಕಡಿಮೆನೇ ತೆಗ್ದಿದ್ದೀನಿ, ಸ್ವೀಟ್ ಜಾಸ್ತಿ ಆಗುತ್ತೇನೋ ಅಂತ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವೀಟ್ ಕ ಸ್ವಲ್ಪ ಜಾಸ್ತಿನೂ ತಿನ್ನೋರು ಇರ್ತಾರೆ, ಸ್ವಲ್ಪ ಕಡಿಮೆನೂ ತಿನ್ನೋರು ಇರ್ತಾರೆ. ಹಾಗಾಗಿ ಮತ್ತು ಇದಕ್ಕೆ ಯಾವುದೇ ಥರ ನೀರು ಏನೇನೂ ಹಾಕೋಂಗಿಲ್ಲ. ಮೀ ಇದರಲ್ಲೇನೇ ಹಿಂಗೆ ಮಿಕ್ಸ್ ಮಾಡ್ತಾ ಹೋದರೆ ಅದೇನೇ ಪಾಕ ಥರ ಆಗುತ್ತೆ ಫುಲ್ ಗಟ್ಟಿಯಾಗಿ. ಇವಾಗ ಆಗ್ತಾ ಇದೆಯಲ್ವ, ಇದೇ ಥರ ಆಗ್ತಾ ಬರುತ್ತೆ ಅದು. ಇಲ್ಲಿ ನೋಡಿ ಎಷ್ಟು ತೆಳುವಾಗಿದೆ ಅಂತ. ನಾನು ನೀರು ಏನೇನೂ ಹಾಕಿಲ್ಲ ಇದಕ್ಕೆ, ಜಸ್ಟ್ ಬೆಲ್ಲನ ಸ್ಟವ್ ಮೇಲೆ ಇಟ್ಬಿಟ್ಟು ಇದು ಮಾಡಿರೋದಷ್ಟೇ. ನೆಕ್ಸ್ಟ್ ಇದಕ್ಕೆ ನಾನು ಏಲಕ್ಕಿ ಪೌಡ್ರು ಮತ್ತು ಒಣ ಶುಂಠಿ ಹಾಕಿದ್ದೀನಿ. ಒಣ ಶುಂಠಿ ಆಪ್ಷನಲ್ಲು ಇದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಇದು ಏಲಕ್ಕಿ ಪೌಡ್ರು ಮಾತ್ರ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಫ್ಲೇವರ್. ಹಾಗಾಗಿ ಅದೆರಡು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ತಾ ಬರಬೇಕು. ಇವಾಗ ಇದು ಪಾಕ ಆಗಿದೆಯೋ ಇಲ್ಲ ಅಂತಂದು ಹೆಂಗೆ ಇದು ಮಾಡೋದು ಅಂತಂದರೆ, ಒಂದು ಬೌಲಲ್ಲಿ ನೀರು ಹಾಕ್ಕೊಂಡ್ಬಿಟ್ಟು ಅದು ಇದನ್ನು ಹಾಕಿದ್ದೀನಿ, ಸ್ವಲ್ಪ ಪಾಕ ಹಾಕಿದ್ದೀನಲ್ಲ ಅದು ಇದು ಈ ರೀತಿ ಕಟ್ ಮಾಡಿದ್ರೆ ಕಟ್ಟಾದರೆ ಮಾತ್ರ ಪಾಕ ಕರೆಕ್ಟ್ ಪರ್ಫೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು.
ಇವಾಗ ಆಲ್ರೆಡಿ ಪಾಕ ಆಗಿದೆ. ಇವಾಗ ಇದಕ್ಕೇ ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದ್ದಾದಮೇಲೆ ಪಟ್ ಅಂತ ಹೇಳ್ಬಿಟ್ಟು ಇವಾಗ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಕಡಲೆ ಬೀಜದ, ಅದನ್ನು ಸಹ ಹಾಕ್ಕೊಂಡ್ಬಿಟ್ಟು ಬೇಗ ಮಾಡ್ಕೊಬಿಡ್ಬೇಕು. ಇವಾಗ ಮಾತ್ರ ಪ್ರೊಸೀಜರು ಅವಾಗಿನ ಥರ ಅಲ್ಲ, ಇವಾಗ ಪಟ್ ಪಟ್ ಅಂತ ಆಗ್ಬಿಡೋಕೆ ಟೂ ಸೆಕೆಂಡ್ಗೆಲ್ಲ ಆಗೋಗ್ಬಿಡತ್ತೆ ಇದು. ಇವಾಗ ಆಗೋಗಿದೆ. ಇವಾಗ ಇದನ್ನು ಒಂದು ತಟ್ಟೆಯಲ್ಲಿ ಆಲ್ರೆಡಿ ನಾನು ತುಪ್ಪ ಹಚ್ಚಿಟ್ಕೊಂಡಿದ್ದೆ, ಅದಕ್ಕೆ ಇವಾಗ ಹಾಕ್ಕೋಬೇಕು. ಫಸ್ಟೇ ಹಚ್ಕೊಂಡು ಇಟ್ಕೊಂಡಿರಬೇಕು ನೀವು, ಇಲ್ಲ ಅದಾದಮೇಲೆ ಹಚ್ಕೊತೀವಿ ಅಂದರೆ ಗಟ್ಟಿಯಾಗ್ಬಿಡತ್ತೆ ಬೇಗ ಇದು. ಮತ್ತು ನಾವು ಕಟ್ ಮಾಡೋದಕ್ಕೆಲ್ಲ ಸೆಟ್ ಆಗಲ್ಲ ಅದು ಬೇಗ. ಇಲ್ಲ ಕಟ್ಟಾದರೂ ಮಾಡ್ಕೋಬೋದು, ಇಲ್ಲ ಉಂಡೆನಾದರೂ ಮಾಡ್ಕೋಬೋದು. ಬಟ್ ನಾನು ಇದ್ರಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಈ ರೀತಿ ಸ್ಪೂನಲ್ಲಾದ್ರೂ ನೀವು ಸೆಟ್ ಮಾಡ್ಕೋಬೋದು, ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಮಸಗುಂಡಿದ್ರೆ ಮಸಗುಂಡಲ್ಲೋ, ಇಲ್ಲಾಂದರೆ ಯಾವುದ್ರಲ್ಲಾದರೂ ನಿಮ್ಗೆ ಯಾವುದ್ರಲ್ಲಾಗುತ್ತೋ ಅದರಲ್ಲಿ ಸೆಟ್ ಮಾಡ್ಕೋಬೋದು. ನಾನು ತುಂಬ ಬಿಸಿ ಇದೆ, ಹಾಗಾಗ್ಬಿಟ್ಟು ಇದಾಗಲಿಲ್ಲ. ಇವಾಗ ಮತ್ತೆ ಮಸಗುಂಡು ತೊಗೊಂಡ್ಬಿಟ್ಟು ಸೆಟ್ ಮಾಡ್ತೀನಿ ನೋಡಿ. ಈ ರೀತಿ ಕೈಯಲ್ಲೆಲ್ಲ ಸೆಟ್ ಮಾಡೋಕ್ಕೆ ಹೋಗಬೇಡಿ, ತುಂಬ ಸುಡ್ತಾ ಇರುತ್ತೆ, ಸೆಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಮಸಗುಂಡೆ ತೊಗೊಂಡೆ, ಮತ್ತೇನು ಸೆಟ್ ಮಾಡೋಕ್ಕೆ ಹೋದೆ. ಇವಾಗ ನೀಟಾಗಿ ಆಗ್ತಾಯಿದೆ. ಮತ್ತು ಸೈಡಲ್ಲೆಲ್ಲ ಇದಾಗ್ತಾಯಿತ್ತಲ್ಲ, ಒಂಥರ ಓಪನ್ ಓಪನ್ ಅನ್ನಿಸ್ತಾ ಇತ್ತು. ಹಾಗಾಗಿ ಚಾಕದಲ್ಲೇನೆ ಈ ರೀತಿ ಇದು ಮಾಡ್ಕೊತಾ ಬರ್ತಾಯಿದ್ದೀನಿ. ನೀವು ಚಾಕದಲ್ಲೇ ಈ ರೀತಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಯಾವ್ದಾದ್ರು ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕ್ಬಿಟ್ಟು ನೀಟಾಗಿ ಅದಕ್ಕೆ ತುಪ್ಪ ಹಚ್ಕೊಂಡ್ಬಿಟ್ಟು ಚಪಾತಿ ಲಟ್ಟಣಿಗೆ ತೊಗೊಂಡ್ಬಿಟ್ಟು ಫುಲ್ ಇದು ಮಾಡ್ಕೊಂಬಿಟ್ರೆ ಚೌಕಟ್ಟಾಗಿ ಬರುತ್ತೆ ನೀಟಾಗಿ ಚೆಕ್ಸ್ ಆಕಾರದಲ್ಲಿ. ಆ ರೀತಿ ಆದರೂ ಮಾಡ್ಕೋಬೋದು. ಬಟ್ ನಾನು ತಟ್ಟೆಲೇ ಮಾಡ್ತಾಯಿದ್ದೀನಿ ಇದನ್ನು. ಆಗ ಒಂಚೂರು ತಣ್ಣಗಾದರೆ ಸಾಕು, ಜಾಸ್ತಿ ತಣ್ಣಗಾಗೋದು ಬೇಡ, ಚೂರು ಬಿಸಿ ಬಿಸಿನೇ ಇರುತ್ತೆ. ಅದಾಗಿದ್ದಂಗ್ಲೇ ಚೂರು ಬಿಸಿ ಇದ್ದಾಗಲೇ ಕಟ್ ಮಾಡ್ಕೊಬಿಡ್ಬೇಕು. ಅದು ಫುಲ್ ತಣ್ಣಗಾದಾಗ ಇದು ಕಟ್ ಮಾಡೋದಕ್ಕಾಗೋದೇ ಇಲ್ಲ. ನಾನು ಇದು ಕಟ್ ಮಾಡೋ ಅಷ್ಟೊತ್ತಿಗೆ ಅಲ್ಲೇ ಸ್ವಲ್ಪ ತಣ್ಣಗಾಗ್ಬಿಟ್ಟಿತ್ತು. ಕಟ್ ಮಾಡೋಕೆ ಅಲ್ಲೇ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇತ್ತು, ಬೇಗ ಕಟ್ ಮಾಡೋಕ್ಕಾಗಲ್ಲ. ನೀವು ಇನ್ನೊಂಚೂರು ಬಿಸಿ ಬಿಸಿ ಇದ್ದಾಗಲೇ ಸೆಟ್ ಮಾಡ್ಕೊಂಡಿದ್ದ ತಕ್ಷಣವೇ ಕಟ್ ಮಾಡಿ ಇಟ್ಕೊಂಬಿಡಿ, ಆಮೇಲೆ ಈಸಿ ಆಗುತ್ತೆ ತೆಗಿಯೋದಕ್ಕೂ ಸಹ ನಿಮಗೆ. ನಂಗೆ ಆ ಚಕ್ಕದಲ್ಲಿ ಸೆಟ್ ಆಗಿಲ್ಲ, ಅದಕ್ಕೆ ಇದರಲ್ಲಾದ್ರು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಬರ್ತಾಯಿದೆ, ಪರವಾಗಿಲ್ಲ. ಈಗ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ನೀಟಾಗಿ ಇನ್ನು ತೆಕ್ಕೊಳಕ್ಕೆ ಬರುತ್ತೆ. ಒಂದು ಟೂ ಮಿನಿಟ್ಸ್ ಒಳಗಡೆನೆ ನೀವು ನೀಟಾಗಿ ತಕ್ಕೋಬೋದು. ತುಂಬಾ ಈಸಿ ಸಹ ಇದೆ, ಒಂದು ಸಾರಿ ಟ್ರೈ ಮಾಡಿ, ಮಕ್ಳಿಗೂ ಸಹ ತುಂಬಾ ಇಷ್ಟ ಆಗುತ್ತೆ. I hope ನನ್ನ ವೀಡಿಯೋ ಎಲ್ಲ ನಿಮ್ಗೆ ತುಂಬ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.